ಹಾಯ್ ಫ್ರೆಂಡ್ಸ್, ಶೋಭಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಹಾಲಿಂದ ಕೆನೆ ತೆಗೆದು ಸುಲಭವಾಗಿ ಬೆಣ್ಣೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ನಾನು ಹಾಲು ಕೆನೆನ ಒಂದು 10-15 ದಿನದಿಂದ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಕೃಷ್ಣಾಷ್ಟಮಿ ಹತ್ತಿರ ಬರ್ತಿದೆಯಲ್ಲ, ಅದಕ್ಕೋಸ್ಕರ ಬೆಣ್ಣೆ ತೆಗಿಬೇಕು ಅಂತಲೇ ನಾನು ಕೆನೆನ ಕಲೆಕ್ಟ್ ಮಾಡಿ ಇಟ್ಕೊಂಡು ಇವಾಗ ಬೆಣ್ಣೆನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಮತ್ತು ಪ್ರತಿಯೊಬ್ಬರು ನಮ್ಮನೆ ಕುಂಕುಮಕ್ಕೆ ಬಂದಾಗ ಕೇಳ್ತಾಯಿದ್ರು, ಹೇಗೆ ಮಾಡಿದ್ರಿ ಬೆಣ್ಣೆನ ಹೊರಗಡೆಯಿಂದ ತಂದ್ರ ಅಂತ. ಇಲ್ಲ, ನಾನು ರೆಡ್ ಪ್ಯಾಕೆಟ್ ಹಾಲಿಂದ ಈ ಕೆನೆನ ತಗೊಂಡು ನಾನು ಮಾಡಿರೋ ಅಂಥ ಬೆಣ್ಣೆ ಅಂತ ನಾನು ಹೇಳಿದೆ. ಅದಕ್ಕೋಸ್ಕರ ಎಲ್ಲರೂ ಕೇಳ್ತಾ ಇದ್ರಲ್ವ, ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಹೇಗೆ ಬೆಣ್ಣೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಒಂದು ಪಾತ್ರೆನ ತಗೊಂಡು ಇಟ್ಕೊಳ್ಳೋಣ ಹಾಲು ಕಾಯಿಸೋದಕ್ಕೆ. ಇವಾಗ ನಾನು ನಂದಿನಿ ಶುಭಮ್ ಅಂತ ರೆಡ್ ಪ್ಯಾಕೆಟ್ ಗಟ್ಟಿ ಹಾಲು ಪ್ಯಾಕೆಟ್ನ ನಾನು ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿ ಕೆನೆ ಬರುತ್ತೆ, ಅದಕ್ಕೆ ರೆಡ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಕೆನೆ ಬೇಕು ನೀವು ಬೆಣ್ಣೆ ಮಾಡೋದಕ್ಕೆ ಅಂದರೆ ರೆಡ್ ಪ್ಯಾಕೆಟ್ನೇ ಉಪಯೋಗಿಸ್ಬೇಕು. ಇದನ್ನು ಒಂದು ಈ ಥರ ಬೌಲ್ಗೆ ಹಾಕ್ಕೊಂಡು ಕಾಯಿಸ್ಕೊಳ್ಳೋಣ. ಇವಾಗ ಒಂದು ಸ್ಪೂನ್ ತೊಗೊಂಡು ಈ ಥರ ಕಾಯಕ್ಕಿಟ್ಟಿದ್ದೀವಲ್ಲ ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಜಿಡ್ಡಿನ ಅಂಶ ಇರೋದು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಕೆನೆ ಬರಲಿ ಅಂತ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಒಂದು 10 ನಿಮಿಷ ಹಾಲನ್ನ ಕಾಯಿಸಿದ್ದೀನಿ ಆಯಿತಾ. ಕಾಯಿಸ್ಬಿಟ್ಟು ಈ ಥರ ಅರ್ಧ ಫುಲ್ ಮುಚ್ಚಬಾರ್ದು, ಈ ಥರ ಆಫ್ ಮಾಡಿ ಇಡಬೇಕು. ಆವಾಗ ನೋಡಿ ಈ ಥರ ಹಿಂಗೆ ಕೆನೆಗಡ್ತಾ ಇರುತ್ತೆ. ಹೆಂಗಿದೆ, ಒಂದು 10 ನಿಮಿಷ ಕಾಯಕ್ಕೆ ಇಟ್ಕೊಂಡು ಒಂದು ಕೆನೆಗಡ್ತಿರ್ಬೇಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ, ಪೂರ್ತಿ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಆವಾಗ ನಿಮಗೆ ಗಟ್ಟಿ ಕೆನೆ ಸಿಗುತ್ತೆ. ಆವಾಗಲೂ ಕೂಡ ಪೂರ್ತಿ ಮುಚ್ಚಬಾರ್ದು, ಇಷ್ಟು ಮುಚ್ಚಬೇಕು.
ಇವಾಗ ನೈಟ್ ಹಾಲು ಕಾಯಿಸಿ ಇಟ್ಟಿದ್ವಿ ಅಲ್ವಾ, ಅದನ್ನು ಫ್ರಿಜ್ಜಿಂದ ಓಪನ್ ಮಾಡಿ ತೆಗೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಕೆನೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಕೆನೆ. ಇದನ್ನು ಕೈನ ಒದ್ದೆ ಮಾಡಿಕೊಂಡು ಕ್ಲೀನಾಗಿ ಕೈನ ವಾಶ್ ಮಾಡಿಕೊಂಡು ಈ ಕೆನೆನ ನಾವು ತಗೊಳ್ಳೋಣ. ಇವಾಗ ನೋಡಿ ಕೈನ ಒದ್ದೆ ಮಾಡ್ಕೊಂಡಿದ್ದೀನಿ. ಪಾತ್ರೆಗೆ ಅಂಟ್ಕೊಂಡಿದೆಯಲ್ಲ ಆ ಕೆನೆನ ಮೆತ್ತಗೆ ಬಿಡಿಸ್ಕೊಂಡು ಈ ಥರ ಕೆನೆನ ಎತ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಚಮಚದಲ್ಲಿ ಕೂಡ ಎತ್ಕೋಬೋದು. ನೋಡಿ ಎಷ್ಟು ಮಂದವಾಗಿ ಗಟ್ಟಿಯಾಗಿ ಬಂದಿದೆ ಕೆನೆ. ನೋಡಿ ನಾನು ಕೆನೆ ಎಲ್ಲ ಕಲೆಕ್ಟ್ ಮಾಡಿ 15 ದಿನದಿಂದ ಇಷ್ಟು ಕೆನೆನ ಎತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದೆರಡು ಸ್ಪೂನ್ ಇದಕ್ಕೆ ಮೊಸರು ಹಾಕ್ಕೊಳ್ಳೋಣ. ಬೆಣ್ಣೆ ಮಾಡೋದಕ್ಕಿಂತ ಮುಂಚೆ ಈ ಕೆನೆಗೆ ಒಂದೆರಡು ಸ್ಪೂನ್ ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನಿಂದ. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಗಟ್ಟಿಯಾಗಿದೆ ಅಲ್ವಾ. ನೀವು ಫ್ರಿಜ್ಜಲ್ಲಿ ಇಟ್ಟಿದ್ರಲ್ಲ ಅದಕ್ಕೆ ಒಂದು 5 ನಿಮಿಷ 10 ನಿಮಿಷ ಮುಂಚೆ ತೆಗೆದಿಟ್ಟರೆ ಅದು ಈ ಥರ ಆಗುತ್ತೆ, ಇಲ್ಲಾಂದರೆ ಇನ್ನೂ ತುಂಬ ಗಟ್ಟಿಯಾಗಿರುತ್ತೆ. ಇವಾಗ ಈ ಕೆನೆಯಿಂದ ಬೆಣ್ಣೆನ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಅಗಲವಾದ ಪಾತ್ರೆ ತಗೊಂಡು ಒಂದು ದೊಡ್ಡ ಸ್ಪೂನ್ನಲ್ಲಿ ಒಂದು 5-6 ಚಮಚದಷ್ಟು ಈ ಕೆನೆನ ಹಾಕೊಳ್ಳೋಣ. ಇವಾಗ ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ಥರ ಬೀಟರ್ ತಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಚೆನ್ನಾಗಿ ಕೈ ಬಿಡದೆ ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ನೋಡಿ ಈ ಥರ ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ.
ಈ ಥರ ತಿರುತ್ತಾನೇ ಇರಬೇಕು ನಾವು, ಕೈ ಬಿಡದ ಹಾಗೆ ಚೆನ್ನಾಗಿ ತಿರುತ್ತಾ ಇದ್ದರೆ ಅದು ನೋಡಿ ಈ ಥರ ಗಟ್ಟಿ ಆಗ್ತಾ ಬರ್ತಾ ಇದೆ. ಹಾಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಈ ಥರ ಚೆನ್ನಾಗಿ ತಿರುಗಬೇಕು. ನೀರು ಹಾಕ್ಕೊಂಡಿದ್ದೀವಲ್ವ, ಚೆನ್ನಾಗಿ ತಿರುತ್ತಾ ಇದ್ದರೆ ಅದು ಮಜ್ಜಿಗೆ ಥರ ಬಿಟ್ಕೊಳ್ಳುತ್ತೆ. ಕೆನೆ ಇರೋದ್ರಿಂದ ಮಜ್ಜಿಗೆ ಸೇರ್ಕೊಂಡಿದೆಯಲ್ಲ, ಅದು ಚೆನ್ನಾಗಿ ಬಿಟ್ಕೊಂಡು ಇವಾಗ ಬೆಣ್ಣೆ ಸಿಗುತ್ತೆ ನಮಗೆ. ನೋಡಿ ಹೇಗೆ ಬರ್ತಾ ಇದೆ ಅಂತ. ನೀರು ಬೇಕು ಅಂದರೆ ನೀವು ಬೇಕಾದರೆ ಸೇರಿಸ್ಕೋಬೋದು. ಒಂದು ಕಾಲು ಲೋಟ ನೀರನ್ನ ಮತ್ತೆ ಬೇಕು ಅನಿಸಿದ್ರೆ ನಿಮಗೆ ಸೇರಿಸ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಮಜ್ಜಿಗೆ ಬಿಟ್ಕೊಂಡಿದೆ. ಇವಾಗ ಬೆಣ್ಣೆ ಸಿಗ್ತಾ ಇದೆ. ಇವಾಗ ನಮ್ಗೆ ಬೆಣ್ಣೆ ಬರ್ತಾ ಇದೆ. ನೋಡಿ ಹೇಗೆ ಬರ್ತಾ ಇದೆ ಅಂತ. ಇನ್ನೊಂದು 5 ನಿಮಿಷದೊಳಗೆ ನಾವು ಈ ಥರ ಮಿಕ್ಸ್ ಮಾಡ್ತಾನೇ ಇದ್ದರೆ ಬೆಣ್ಣೆ ಬಂದುಬಿಡುತ್ತೆ. ಈಗ ಆಲ್ರೆಡಿ ಬಂದಿದೆ. ಇನ್ನೊಂದು 2-3 ನಿಮಿಷ ಅಷ್ಟೇ ತಿರುತ್ತಾ ತಿರುತ್ತಾ ಇದ್ದರೆ ಮಜ್ಜಿಗೆ ಬಿಟ್ಕೋತಾ ಇದೆ. ನೋಡಿ ಇವಾಗ ಬೆಣ್ಣೆ ಸೂಪರಾಗಿ ಬರ್ತಾ ಇದೆ. ವಾವ್, ತುಂಬಾ ಚೆನ್ನಾಗಿದೆ. ದೊಡ್ಡ ಚಮಚದಲ್ಲೇ 5 ಚಮಚ ನಾನು ಕೆನೆನ ಹಾಕ್ಕೊಂಡಿದ್ದೆ. ಇವಾಗ ನೋಡಿ 1 ಸೇರು ಬೆಣ್ಣೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ನಾವು ಹೊರಗಡೆಯಿಂದ ಎಷ್ಟು ರೇಟ್ ಕೊಟ್ಟು ಬೆಣ್ಣೆನ ತೊಗೊಬರ್ತೀವಿ, ಆದರೆ ಅದು ಯಾವುದು ಕೂಡ ಪ್ಯೂರಾಗಿರೋದಿಲ್ಲ, ಎಲ್ಲ ಕಲಬೆರಕೆ ಆಗಿರುತ್ತೆ. ಅದಕ್ಕೆ ನಾವು ಹಾಲು ತಂದು ಮನೇಲೇ ಕೆನೆ ತೆಗೆದು ಈ ಥರ ಬೆಣ್ಣೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ವೀಡಿಯೋನ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.